ಸತ್ತುಹೋದ ಸಾಕು ನಾಯಿಯ ಫೋಟೋ ಹೊತ್ತು ತಿರುಗುವ ಆಟೋ ಚಾಲಕ, ಹೃದಯ ಸ್ಪರ್ಶಿ ಘಟನೆ ವೈರಲ್. ಬೆಂಗಳೂರಿನ ಓರ್ವ ಆಟೋ ಚಾಲಕನೊಬ್ಬ ತನ್ನ ಮೃತ ಸಾಕು ನಾಯಿಯ ಭಾವಚಿತ್ರವನ್ನ ಆಟೋ ಮುಂಭಾಗದಲ್ಲಿ ಇಟ್ಕೊಂಡು ಪ್ರತಿದಿನ ಸವಾರಿ ಮಾಡ್ತಾ ಇರುವ ಹೃದಯ ಸ್ಪರ್ಶಿ ಘಟನೆಯೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಆಟೋದಲ್ಲಿ ಪ್ರಯಾಣಿಸ್ತಾ ಇದ್ದ ಪ್ರಯಾಣಿಕರೊಬ್ಬರು ಈ ದೃಶ್ಯಕ್ಕೆ ಮನಸೋತು ರೆಡಿಟ್ನಲ್ಲಿ ಹಂಚಿಕೊಂಡ ಪೋಸ್ಟ್ ಇದೀಗ ಜನರ ಮೆಚ್ಚುಗೆಗೆ ಪಾತ್ರ ಆಗಿರುವಂತದ್ದು. ಹೌದು, ಬೆಂಗಳೂರಿನ ಬೇಸಿಗೆ ಇಂಟರ್ನ್ಶಿಪ್ ಮಾಡುವಾಗ ಈ ಘಟನೆ ನಡೆದಿದೆ ಅಂತ ರೆಡಿಟ್ ಬಳಕೆದಾರರೊಬ್ಬರು ಬರೆದಿದ್ದಾರೆ. ನಾನು ಆಟೋ ಬುಕ್ ಮಾಡಿದ್ದೆ, ಸ್ವಲ್ಪ ತಡ ಆಗುತ್ತೆ ಅಂತ ಚಾಲಕನಿಗೆ ಹೇಳಿದೆ. ನಾನು ಅಲ್ಲಿಗೆ ಹೋದಾಗ ಅವರು ಬೀದಿ ನಾಯಿಗಳಿಗೆ ಬಿಸ್ಕೆಟ್ ಅನ್ನ ಹಾಕ್ತಾ ಇದ್ರು. ಅದು ಪಾರ್ಲೇಜಿ ಆಗಿರ್ಲಿಲ್ಲ. ನಂತರ ಆಸಕ್ತಿದಾಯಕ ವಿಷಯ ಅಂತಂದ್ರೆ ಅವರು ತಮ್ಮ ಆಟೋದ ಮುಂಭಾಗದಲ್ಲಿ ನಾಯಿಯ ಫೋಟೋವನ್ನ ಅಂಟಿಸಿದ್ರು. ಅದು ಒಂದು ತಿಂಗಳ ಹಿಂದೆ ಸತ್ತು ಅವರ ಪ್ರೀತಿಯ ಸಾಕು ಪ್ರಾಣಿಯಾಗಿತ್ತು. ಆ ಮುದ್ದಾದ ನಾಯಿಗೆ ಕೇವಲ ನಾಲ್ಕು ತಿಂಗಳು ವಯಸ್ಸಾಗಿತ್ತು ಅಂತ ಅವರು ನನಗೆ ಹೇಳ್ತಾ ಇದ್ದಂತೆ ನನ್ನ ಕಣ್ಣಂಚಲ್ಲಿ ನೀರು ಬಂತು. ಇಂತಹ ಪ್ರಾಣಿ ಪ್ರಿಯರು ಮುಂದಿನ ದಿನಗಳಲ್ಲಿ ಹೆಚ್ಚಾಗಬೇಕು ಅಂತ ನಾನು ಕೂಡ ಕೇಳ್ಕೊಂಡೆ ಅಂತ ಬರ್ಕೊಂಡಿದ್ದಾರೆ.